ಅಡಿಗೆ ಮಾಡೋಕ್ಕೋಸ್ಕರ ಎಲ್ಲ ಸಾಮಗ್ರಿಗಳನ್ನ ತರಿಸಿದೀವಿ ನೋಡಿ. ದಾಡ, ಆಮೇಲೆ ಶೀರಾ ಮಾಡ್ತಾರಂತೆ, ಅದಕ್ಕೆ ನುಚ್ಚು ಎಲ್ಲ ತರ್ಸ್ಕೊಂಡಿದ್ದಾರೆ. ಆಮೇಲೆ ಅನ್ನ ಸಾರು ಕೂಡ ಮಾಡ್ತಾರಂತೆ ನೋಡಿ. ಪಾಲಕ್ ಪಲ್ಯ, ಕೊತ್ತಂಬರಿ ಅಲ್ಲ, ಆಮೇಲೆ ನೀರು ಕುಡಿಯೋಕೆ ಕಪ್ಪು, ಆಮೇಲೆ ನಮ್ಮ ಕಡೆ ಭಾಳ ಎಲ್ಲ ತಾಟು, ಅದಕ್ಕೆ ಪತ್ರಾಳಿ ತಗೊಂಡ್ಬಿಟ್ಟಿದೀವಿ. ಇಲ್ಲಿ ನೋಡಿ, ಸಾರಿಗೆ ಹಾಕಕ್ಕೆ ಟೊಮೆಟೊ ಹಣ್ಣು ಕೂಡ ತಂದಿದೀವಿ. ಗೈಸ್, ಸಾಂಬಾರಿಗೋಸ್ಕರ ನಮ್ಮಪ್ಪ ತರಕಾರಿ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇವತ್ತು ಇಲ್ಲೇ ಅವ್ರನ್ನೆಲ್ಲ ಊಟ ಮಾಡಿಸ್ತಾ ಇದೀವಿ ಮನೆಯಲ್ಲಿ. ನಮ್ಮವ್ವ ಎಲ್ಲ ರೆಡಿ ಮಾಡ್ಕೊಂತ ಇದ್ದಾಳೆ ನೋಡಿ ಅಡಿಗೆ ಮಾಡೋಕೆ. ಗೈಸ್, ಅಡಿಗೆ ಮಾಡಕ್ ಪಾತ್ರೆ ಬೇಕಲ್ಲ, ಅದಕ್ಕೆ ಎಲ್ಲ ಸ್ವಚ್ಛ ಮಾಡ್ಕೊಂತ ಇದಾರೆ ನೋಡಿ. ನಮ್ಮಣ್ಣ ಅವರಿಗೆಲ್ಲ ನೀರ್ ತಂದ ಹಾಕ್ತಾ ಇದ್ದಾನೆ ನೋಡಿ, ಸಹಾಯ ಮಾಡ್ತಾ ಇದ್ದಾನೆ ಹಾಗೆ. ಗೈಸ್ ನೋಡಿ, ಯಾವ ತರ ಪಳಪಳ ಹೊಳಿತಾ ಇದೆ. ಇದನ್ನ ಬಾಂಡೆ ಸಾಂಬಾರ್ ಮರಕ್ ಬರ್ತಾರಲ್ಲ, ಅವ್ರ ತಗ ತಗೊಂಡಿದ್ದು ನೋಡಿ. ಫಸ್ಟ್ ಟೈಮ್ ಅಡಿಗೆ ಮಾಡ್ತಾ ಇದೀವಿ ಇದ್ರಲ್ಲಿ, ಹೊಳಿತಾ ಇದೆ. ಗೈಸ್, ನಾವೆಲ್ಲ ನಮ್ಮ ಮನೇಲಿ ಗ್ಯಾಸ್ ಬಳಸಲ್ಲಲ್ವಾ, ಅದಕ್ಕೆ ನಾವು ಇಲ್ಲೇ ಎಳೆಗಳನ್ನೆಲ್ಲ ಇಟ್ಟು ಇಲ್ಲೇ ಒಲಿ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಇಲ್ಲೇ ಅಡಿಗೆ ಮಾಡಿ. ಯಾವೇ ಈ ಪಾತ್ರೆಗಳಿಗೆ ಅದಕ್ಕೆಲ್ಲ ಮಣ್ಣು ಹಚ್ತ್ರಿ?
ಇವು ಒಲಿ ಮೇಲೆ ಕಡಿಗೆ ಮೇಲೆ ಸುಡಾವಕ ತಿಕ್ಕಾಕಿ ಈ ಮಣ್ಣು ಹಾಕ್ತೀವಿ.
ಗೈಸ್, ಕಟಿಂಗ್ ಕಾರ್ಯಕ್ರಮ ನಡೀತಾ ಇದೆ ನೋಡಿ. ಆ ಕಡೆ ಸೌತೆಕಾಯಿ ಕೊಯ್ತಾ ಇದ್ದಾರೆ, ಈ ಕಡೆ ನುಗ್ಗಿಕಾಯಿ. ನಮ್ಮವ್ವ ಸಾರಿನ ಕೊಬ್ಬರಿ ಹಾಕಕ್ಕೆ ಚೂರ್ ಚೂರ್ ಮಾಡ್ತಾ ಇದ್ದಾಳೆ ನೋಡಿ. ಗೈಸ್, ಅಲ್ಲಿ ಒಲೆ ಮಾಡಿ ಅಡಿಗೆ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಆದ್ರೆ ಹಾಲಲ್ಲ, ಅದಕ್ಕೆ ಈ ಜಾಗದಲ್ಲಿ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಇಲ್ಲೆಲ್ಲ ಗಾಳಿ ಬರ್ಲಾರ್ದ ಫುಲ್ ಪ್ರೊಟೆಕ್ಷನ್ ಇರುತ್ತೆ ಗೈಸ್. ಅದಕ್ಕೆ ಜೋರ್ ಗಾಳಿ ಬೀಸ್ತಾ ಇದೆಯಲ್ಲ, ಅದಕ್ಕೆ ಇಲ್ಲೇ ಮಾಡ್ಬೇಕಂತ ಅನ್ಕೊಂಡಿದೀವಿ ನೋಡಿ. ಎಳ್ಳಿ ತರ್ತಾ ಇದ್ದಾರೆ. ಗೈಸ್, ಇವತ್ತು NSS ಕ್ಯಾಂಪ್ನರಿಗೆ ಫುಲ್ ಸೌದೆ ಊಟ ಗೈಸ್. ನೋಡಿ, ಎಲ್ಲ ಸೌದೆ ಇಟ್ಟಿಗೆನ ಎಲ್ಲ ತರಿಸ್ತಾ ಇದೀವಿ. ಗೈಸ್, ಒಲೆನ ಈ ತರ ರೆಡಿ ಮಾಡಿದ್ವಿ, ಮೇಲೆ ಎಲ್ಲ ಇಟ್ಟಿದ್ವಿ ನೋಡಿ.
ಬೆಂಕಿ ಹಾಕ್ಕೊಂಬರ್ತೀನಿ ಗಣದ ತಿನ್ಕೊಂಡ.
ಗೈಸ್, ಎಲ್ಲ ಸಾಮಗ್ರಿಗಳನ್ನ ಇಲ್ಲಿ ಬರ್ಕಾಸಿ ಎಲ್ಲ ಇಟ್ಕೊಂಡಿದ್ವಿ. ಅನ್ನ ಮಾಡಕ್ ಕುಂತಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ ಆಗಲೇ.
ನೋಡಿ ಗೈಸ್, ಇವೆಲ್ಲ ನಮ್ಮ ಐಟಮ್ಸ್. ಈಗ ಇವನ್ನೆಲ್ಲ ಎಣ್ಣೆಗೆ ಹಾಕಿ ಕರಿತಾ ಇದ್ದಾರೆ ನೋಡಿ. ಬೆಳ್ಳುಳ್ಳಿ ನಮ್ಮವ್ವ ಎಣ್ಣೆ ಹಾಕ್ತಾ ಇದೆ, ಕುದೀತಾ ಇದೆ ಎಣ್ಣೆ. ಈ ಕಡೆ ಅನ್ನ ಹಾಕ್ತಾ ಇದೆ. ಗೈಸ್, ಎಣ್ಣೆಯಲ್ಲಿ ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದಾರೆ ನೋಡಿ, ಯಾವ ತರ ಸೌಂಡ್ ಮಾಡ್ತಾ ಇದೆ.
ಅನ್ನ ರೆಡಿ ಕುತ್ತಿ ತಗರಪ್ಪ.
ಗೈಸ್, ಈಗ ಹುಂಚಿಕ್ ಸೊಪ್ಪು ಹಾಕ್ತಾ ಇದೆ ನೋಡಿ. ಈ ಕಡೆ ಅನ್ನ ರೆಡಿ ಆಗ್ತಾ ಇದೆ. ಗೈಸ್, ಈಗ ಸೌತೆಕಾಯಿ ಮತ್ತು ಸೋರೆಕಾಯಿನ ಹಾಕ್ತಾ ಇದೆ. ಹಾಕಿ ಬೇಸ್ ಕಲ್ಸ್ಬೇಕು ಗೈಸ್. ಗೈಸ್, ತರಕಾರಿ ಮತ್ತು ಸೊಪ್ಪು ಎಲ್ಲ ಮಿಕ್ಸ್ ಆಗಿದೆ ನೋಡಿ ಗೈಸ್ ಇಲ್ಲಿ. ಗೈಸ್, ಸಾರಿನಾಗ ಹುಂಚಿ ಹುಳಿ ಹಾಕೋಕೆ ಹುಂಚಿ ಹಣ್ಣನ್ನ ನೆನೆ ಹಾಕ್ತಾ ಇದೀವಿ. ಗೈಸ್, ಇಲ್ಲಿ ಈ ಬೊಗಣೆಯಲ್ಲಿ ಶಿರಾ ಮಾಡ್ತೀವಿ, ಅದಕ್ಕೆ ಇಲ್ಲಿ ಒಲೆ ಹಚ್ಚಿದೀವಿ ನೋಡಿ. ಖಾರ ಆಗ್ತಿದೆ ನೋಡಿ. ಈಗ ಬೇಸ್ ಮಿಕ್ಸ್ ಮಾಡ್ಬೇಕು ಗೈಸ್. ಗೈಸ್, ಅಲ್ಲಿ ಸಾರು ರೆಡಿ ಆಗ್ತಾ ಇದೆ, ಇಲ್ಲಿ ಅನ್ನನೂ ರೆಡಿ ಆಗಿದೆ. ಈಗ ಅಳ್ಬಿಟ್ಟಿದೀವಿ. ಗೈಸ್, ಶಿರಾ ಮಾಡಕ್ಕೆ ಫಸ್ಟ್ ದಾಡ ಹಾಕ್ಯಂಬೇಕು ಗೈಸ್, ಹಾಕೊಂಡಿದೀವಿ. ಗೈಸ್, ಅನ್ನ ರೆಡಿ ಆಗಿದೆ ನೋಡಿ. ಗೈಸ್, 5 ರವದ ಪ್ಯಾಕೆಟ್ ತಂದಿದ್ವಿ, ಅದನ್ನ ಕಟ್ ಮಾಡಿ ಒಂದು ಬಿಸಿನ ಪುಟ್ಟ ಹಾಕಿ ಎಣ್ಣೆ ಹಾಕಿ ಕಲ್ಸ್ಕೊಬೇಕು ಗೈಸ್. ಗೈಸ್, ಇಲ್ಲಿ ದಾಡ ಕಾಯ್ತಾ ಇದೆ, ಮತ್ತೆ ಇಲ್ಲಿ ದ್ರಾಕ್ಷಿ ಇದಾವೆ, ಮತ್ತೆ ಶೇಂಗಾನು ಇದಾವೆ. ಗೈಸ್, ಇದರಲ್ಲಿ ಶೇಂಗಾ ಹಾಕಿದೀವಿ, ಸಖತ್ ಕಾಂಬಿನೇಷನ್ ಆಗಿರುತ್ತೆ ಗೈಸ್. ನೋಡಿ ಹೇಗ್ ಶೇಂಗಾ ಚಟ ಚಟ ಅಂತಿದಾವೆ ಗೈಸ್. ಈಗ ದ್ರಾಕ್ಷಿ ಆಗ್ತಾ ಇದೆ ಗೈಸ್. ಒಣ ದ್ರಾಕ್ಷಿ ಹೇಗ್ ಉಬ್ಬಿದಾವೆ ನೋಡಿ ಗೈಸ್. 6 ಕೆಜಿ ಸಕ್ಕರೆ ಹಾಕ್ತಾ ಇದೀವಿ ಸಿರಕ್ಕೆ ಗೈಸ್. ಇಲ್ಲಿ ಅನ್ನ ರೆಡಿ ಆಗಿದೆ, ಮತ್ತೆ ಈ ಕಡೆ ಸಾರನು ರೆಡಿ ಆಗಿದೆ, ಮತ್ತೆ ಇಲ್ಲಿ ಶಿರಾ ಒಂದ್ ಬಾಕಿ ಇದೆ ಗೈಸ್, ಅದನ್ನು ರೆಡಿ ಆಗಿದ್ರೆ ಅವ್ರನ್ನ ಊಟಕ್ಕೂ ಕರೆಯೋದು ಗೈಸ್. ಗೈಸ್, ಮಾಡಾಗಿದೆ, ಮಳೆ ಬರೋ ತರ ಕಾಣ್ತಾ ಇದೆ. ಅದಕ್ಕೆ ಇಲ್ಲಿರೋ ಎಲ್ಲಾ ಸಾಮಗ್ರಿಗಳನ್ನು ಮನೆಯೊಳಗೆ ಶಿಫ್ಟ್ ಮಾಡಿದೀವಿ ಗೈಸ್. ಗೈಸ್, ಇದರಲ್ಲಿ ಕೊತ್ತಂಬರಿ ಹಾಕಿದೆ, ಇನ್ ಸ್ವಲ್ಪ ಹಾಕ್ತಾ ಇದೆ ಗೈಸ್. ಗೈಸ್, ಅದು ಸಾರು ಮತ್ತೆ ಇದನ್ನು ಸಾರು ಗೈಸ್, ಯಾಕಂದ್ರೆ ಅದು ತುಂಬಿತ್ತು, ಅದಕ್ಕೆ ಇದರಲ್ಲಿ ಅರ್ಧ ಹಾಕಿದ್ವಿ. ಇದು ಕುದಿತಾ ಇದೆ, ಅದು ಕುದಿತಾ ಇದೆ, ಮತ್ತೆ ಇಲ್ಲಿ ಶಿರಾ ರೆಡಿ ಆಗ್ತಾ ಇದೆ ಗೈಸ್. ಗೈಸ್, ಇಲ್ಲಿ ಸಾರನ್ನು ಕುದೀತಾ ಇದೆ, ಈ ಕಡೆ ಶಿರಾನು ಕುದೀತಾ ಇದೆ ಗೈಸ್. ಗೈಸ್, ಫೈನಲಿ ಅವ್ರು ಬರ್ತಾರೆ ಅಂತ ಎಲ್ಲ ಸೆಟಪ್ ಮಾಡಿದೀವಿ ನೋಡಿ ಗೈಸ್. NSS camp ಅವ್ರು ಬಂದ್ರು ನೋಡಿ ಗೈಸ್. ಗೈಸ್, ಈಗ ಎಲ್ಲರೂ ಎಂಟ್ರಿ ಆಗಿ ಕೈ ಕಾಲು ತಕೊಳ್ತಾ ಇದ್ದಾರೆ ನೋಡಿ. ಸುಮಾರು ಒಂದು 60-70 ಜನ ಇದ್ದಾರೆ ಗೈಸ್. ಗೈಸ್, ಅವ್ರು ಎಂಟ್ರಿ ಆದ ತಕ್ಷಣನೇ ಮಳೆ ಬಂದ್ಬಿಡ್ತಿ ಗೈಸ್, ಅದಕ್ಕೆ ಮನೆ ಒಳಗೆ ಬರ್ತಾ ಇದ್ದಾರೆ ಗೈಸ್. ಇಲ್ಲಿ ಊಟ ನೀಡ್ತಾ ಇದ್ದಾರೆ ನೋಡಿ.
ಎಲ್ಲರೂ ಸಾಲಿಗೆ ಕುಂತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಗೈಸ್. ಊಟ ಮಾಡಕ್ಕಿಂತ ಮುಂಚೆಗೆ ಪ್ರೇಯರ್ ಹೇಳ್ತಾರಂತೆ ಗೈಸ್, ಹೇಳ್ತಾರೆ ನೋಡ್ರಿ.
ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ
ಈ ಕಡೆ ನೀವು ಹೇಳ್ತಾ ಇದ್ದಾರೆ ನೋಡಿ ಗೈಸ್.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಗೈಸ್, ಇಲ್ಲಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ನೋಡಿ. ಗೈಸ್, ಇಲ್ಲಿ ಎಲ್ಲರೂ ಸ್ವೀಟ್ ಉಣ್ತಾ ಇದಾರೆ ನೋಡಿ. ಗೈಸ್, ಸ್ವೀಟ್ ಉಂಡ್ಮೇಲೆ ರೈಸ್ ಉಣ್ಬೇಕಲ್ಲ, ಅದಕ್ಕೆ ಎಲ್ಲರೂ ರೈಸ್ ಉಣ್ತಾ ಇದಾರೆ ಗೈಸ್. ಗೈಸ್, ಇಲ್ಲಿ ಕೂಡ ರೈಸ್ ಉಣ್ತಾ ಇದಾರೆ ನೋಡಿ. ಗೈಸ್, ಈಗ ಎಲ್ಲರದು ಊಟ ಆಗಿದೆ. ಒಬ್ಬೊಬ್ಬರೇ ಬಂದು ಕೈ ತೊಳ್ಕೊಂತ ಇದಾರೆ ಗೈಸ್. ಊಟ ಆದರೆಲ್ಲ ಅಲ್ಲಿ ಹೋಗಿ ಕೂತ್ಕೋತಿದ್ದಾರೆ ಗೈಸ್. ಎಲ್ಲ ವಿದ್ಯಾರ್ಥಿಗಳು ಊಟ ಮಾಡಿದ್ದಾಯ್ತು. ಈಗ ಸರ್ಸ್ ಊಟ ಮಾಡ್ತಾ ಇದಾರೆ ಗೈಸ್. ಈಗ ವಿಶ್ರಾಂತಿ ಪಡಿತಾ ಇದಾರೆ ನೋಡಿ ಗೈಸ್ ಇಲ್ಲಿ.
ಊಟದ ವ್ಯವಸ್ಥೆ ಮಾಡಿದಕ್ಕೆ ತುಂಬಾ ಧನ್ಯವಾದಗಳು. ಎಲ್ಲ ಚೆನ್ನಾಗಿದೆ, ನಮಗೂ ಇಷ್ಟ.
ನಿಮ್ ಮನೆ ಬಹಳ ಇಷ್ಟ ಆಯ್ತು.
ನಿಮ್ ಮನೆ ತುಂಬಾ ಇಷ್ಟ ಆಯ್ತು.
ಮಳೆ ಬರ್ಲಕ್ಕಿಲ್ಲ, ಇದೆಲ್ಲ ನೋಡ್ತಿದ್ರಮ್ಮ. ಮಳೆ ಬರ್ಲಕ್ಕ ಹಿಂಗೆಲ್ಲ ಸುತ್ತಾಡ್ತಿದ್ರಿ ಒಂದ್ ರೌಂಡ, ಮಳೆ ಬರಕತ್ತೈತಿ. ಆ ಕಡೆ
ನಮ್ಮೂರ ಅಭಿಪ್ರಾಯ ಹೆಂಗಿತ್ತಣ್ಣ?
ಚಲೋ ಐತಪ್ಪ. ಊಟ ಚೆನ್ನಾಗಿತ್ತು. ಅನ್ನ ಸಾಂಬಾರು ಚಟ್ನಿ ಕಾಂಬಿನೇಷನ್ ಚಲೋ ಇತ್ತು.
ಒಂದು ವಾರ NSS ಮಾಡಿವಿ.
ಒಂದ್ ವಾರ NSS ಮಾಡಿ ಮೊಗಲ್ಪುರದಾಗ ಎಲ್ಲ ಅನುಭವ ಚೆನ್ನಾಗಿತ್ತು. ಪರಿಸರ ಚಲೋ ಇತ್ತು.
ಈ ಸೊಗಡಿನ ಊಟ, ಒಳ್ಳೆಯ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಹಿಂದಿನ ಪರಂಪರೆಯಲ್ಲಿ ನಾಯಕ ಜನಾಂಗದವರ ತರನೇ ಊಟ ನಾಯಕ ಮಾಡಿದ್ದಾರೆ. ಎಲ್ಲ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ನಾಯಕರಿಗೆ ಒಳ್ಳೇದಾಗಲಿ. ನಮ್ಮ ಮಕ್ಕಳ 50 ಮಕ್ಕಳ ಮತ್ತು ಎಲ್ಲ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅಂತ ಹೇಳ್ತೇನೆ.
ಗೈಸ್, ಇವರು ನಮ್ಮ ಚಾನೆಲ್ ಹೆಸರು ಕೇಳಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ವಿಡಿಯೋ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ ಗೈಸ್. ಗೈಸ್, ಎಲ್ಲರೂ ಗ್ರೂಪ್ ಲೆವೆಲ್ ಫೋಟೋ ತೆಗ್ಸ್ಕೊಂತಿದ್ದಾರೆ ನೋಡಿ.
ತಿಳಿಸುತ್ತಾ, ಈ ಊರಿನ ಹಿರಿಯರಾದ ಮತ್ತು ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಶ್ರೀಯುತ ಮುಕ್ಕಣ್ಣ ಸರ್ ಅವರು ಮತ್ತು ಅವರ ಕುಟುಂಬದ ಎಲ್ಲರೂ ಸೇರಿ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ತುರಿಯಾಳಿನ ಎನ್ಎಸ್ಎಸ್ ಶಿಬಿರದ ಎಲ್ಲಾ ಶಿಬಿರಾರ್ಥಿಗಳು, ಸುಮಾರು 50 ಶಿಬಿರಾರ್ಥಿಗಳು ಮತ್ತು 10 ಜನ ಪ್ರಾಧ್ಯಾಪಕರಿಗೆ ಮಧ್ಯಾಹ್ನ ತಮ್ಮ ಮನೆಗೆ, ಮನೆಗೆ ಕರೆದು ಎಲ್ಲರಿಗೂ ರುಚಿಕರವಾಗಿರ್ತಕ್ಕಂಥ ಊಟದ ವ್ಯವಸ್ಥೆಯನ್ನು ಮಾಡಿ ನಮ್ಮೆಲ್ಲರಿಗೂ ಕೂಡ ತೃಪ್ತಿಪಡಿಸಿರ್ತಕ್ಕಂಥದ್ದು. ಮತ್ತೆ ಜೊತೆಗೆ ಅವರ ಅನ್ನದ ಋಣ ಅತ್ಯಂತ ಪವಿತ್ರವಾದ ಋಣ. ನಮ್ಮೆಲ್ಲರ ಮೇಲೆ ಅವರ ಅನ್ನದ ಋಣ ನಮ್ಮ ಮೇಲಿದೆ. ಜೊತೆಗೆ ಇವರಿಗೆ ಇನ್ನೂ ಇದೇ ರೀತಿ ಸಾಕಷ್ಟು ಜನರಿಗೆ ಅನ್ನವನ್ನು ನೀಡ್ತಕ್ಕಂಥ ಆ ಐಶ್ವರ್ಯ, ಆರೋಗ್ಯ, ಸಿರಿ ಸಂಪತ್ತು ಈ ಕುಟುಂಬಕ್ಕೆ, ಇವರೆಲ್ಲರಿಗೂ ಆ ದೇವರು ಕರುಣಿಸಲಿ, ಲಭಿಸಲಿ ಅಂತ ಹೇಳ್ತಾ, ನಮ್ಮೆಲ್ಲರ ಪರವಾಗಿ, ನಮ್ಮ ಕಾಲೇಜಿನ ಪರವಾಗಿ, ಎಲ್ಲ ಶಿಬಿರಾರ್ಥಿಗಳ ಪರವಾಗಿ ಅವರಿಗೆ ತುಂಬು ರೀತಿಯ ಎನ್ಎಸ್ಎಸ್ ಶಿಬಿರದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಗೈಸ್, ಇದು ನಮ್ಮ NSS ಶಿಬಿರ ವಿದ್ಯಾರ್ಥಿಗಳ ಒಂದು ಚಪ್ಪಾಳೆ ಆಗಿತ್ತು.